ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ಲಾಗಿ dry fruits karadhantu ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಗ್ಯಾಸ್ ಆನ್ ಮಾಡಿ ಕಡಾಯಿ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಕಡಾಯಿ ಬಿಸಿ ಆದ ನಂತರ ಐವತ್ತು ಗ್ರಾಮ್ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಖಡಕ್ಕಾಗಿ ಬಿಸಿ ಆಗಬೇಕು. ಇಲ್ಲಿ ನೋಡಿ, ನಾನು ನೂರು ಗ್ರಾಮ್ ಅಂಟು ತೊಗೊಂಡಿದ್ದೀನಿ. ನಮಗಿಲ್ಲಿ ಕರದಂಟು ಮಾಡೋದಕ್ಕೆ ಮೇನಾಗಿ ಬೇಕಾಗಿರೋದು ಅಂಟು. ಇಲ್ಲಿ ನೋಡಿ, ತುಪ್ಪ ಬಿಸಿ ಆದ ನಂತರ ಗ್ಯಾಸ್ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು ಅಂಟು ಫ್ರೈ ಮಾಡ್ಕೋಬೇಕು. ಅಂಟು ಕ್ರಿಸ್ಪಿಯಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ನೋಡಿ, ಈ ರೀತಿ ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ನಾನು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಉಳಿದಿರುವಂಥ ಅಂಟೆಲ್ಲ ನೀಟಾಗಿ ಇದೇ ರೀತಿ ಫ್ರೈ ಮಾಡ್ಕೊಳ್ತೀನಿ. ತುಪ್ಪದಲ್ಲಿ ಅಂಟು ಹಾಕಿದಾಗ ಒಂದಕ್ಕೊಂದು ಅಂಟಿರ್ತವಲ್ಲ, ಅದಕ್ಕೇನು ಭಯಪಡುವಂಥ ಅವಶ್ಯಕತೆ ಇಲ್ಲ. ಹುರಿತಾ ಹುರಿತಾ ಬಿಡಿ ಬಿಡಿ ಆಗ್ತವೆ. ನೆಕ್ಸ್ಟ್ ನಾನಿಲ್ಲಿ ಅರ್ಧ ಬಟ್ಟಲು ಒಣ ಕೊಬ್ಬರಿ ಗ್ರೇಟ್ ಮಾಡಿ ತೊಗೊಂಡಿದ್ದೀನಿ. ಒಣ ಕೊಬ್ಬರಿಯನ್ನು ಕೂಡ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಹುರಿಬೇಕು, ಹೊತ್ತಿಸ್ಬಾರ್ದು. ಕಲರ್ ಮಾತ್ರ ಚೇಂಜ್ ಆಗಬೇಕು, ಅಂದರೆ ಕೊಬ್ಬರಿ ಕೂಡ ಕ್ರಿಸ್ಪಿಯಾಗಿ ಆಗಬೇಕು. ಇವಾಗ ನೋಡಿ, ಕೊಬ್ಬರಿ ಹುರಿದು ಆದ ನಂತರ ಅಂಟು ಹುರಿದು ಇಟ್ಟಿದ್ದೇನಲ್ಲ, ಅದೇ ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ನಾನಿಲ್ಲಿ ಅದೇ ಕಡಾಯಿಗೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಅಂಟು ಫ್ರೈ ಮಾಡಿದ್ನಲ್ಲ, ಸ್ವಲ್ಪ ತುಪ್ಪ ಉಳಿದಿತ್ತು, ಅದನ್ನು ನಾನು ಬಟ್ಟಲಿಗೆ ಹಾಕಿ ಸೈಡ್ಗೆ ಇಟ್ಟಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ನಾವು ಡ್ರೈ ಫ್ರೂಟ್ಸ್ ಹುರಿದು ರೆಡಿ ಮಾಡ್ಕೋಬೇಕು. ನೂರು ಗ್ರಾಮ್ ಗೋಡಂಬಿ, ನೂರು ಗ್ರಾಮ್ ಬಾದಾಮಿ, ಐವತ್ತು ಗ್ರಾಮ್ ಪಿಸ್ತಾ, ಐವತ್ತು ಗ್ರಾಮ್ ವಾಲ್ನಟ್ಸನ್ನು ಕೂಡ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಗ್ಯಾಸ್ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು ಡ್ರೈ ಫ್ರೂಟ್ಸ್ ಹುರಿದು ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ಕಲರ್ ಚೇಂಜ್ ಆಗಬೇಕು, ಹೊತ್ತಿಸ್ಬಾರ್ದು. ಇಷ್ಟು ಫ್ರೈ ಮಾಡಿಕೊಂಡು ಆದ ನಂತರ ಐವತ್ತು ಗ್ರಾಮ್ ಕೆಂಪು ದ್ರಾಕ್ಷಿ, ಐವತ್ತು ಗ್ರಾಮ್ ಕರಿ ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಐವತ್ತು ಗ್ರಾಮ್ ಕಲ್ಲಂಗಡಿ ಬೀಜ, ಐವತ್ತು ಗ್ರಾಮ್ ಸೂರ್ಯಕಾಂತಿ ಬೀಜ, ಐವತ್ತು ಗ್ರಾಮ್ ಕುಂಬಳ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ನಾನು ಯಾವ ರೀತಿ ಕರದಂಟು ಮಾಡಿದೆ ಅಂತ ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ಕೊನೆಯದಾಗಿ ನಾನಿಲ್ಲಿ ಐವತ್ತು ಗ್ರಾಮ್ ಅಂಜೀರ್, ಐವತ್ತು ಗ್ರಾಮ್ ಅಳವಿ ಕೂಡ ಹಾಕ್ಕೊಂಡಿದ್ದೀನಿ. ಇಷ್ಟೆಲ್ಲ ಡ್ರೈ ಫ್ರೂಟ್ಸ್ ಫ್ರೈ ಆಗೋವರೆಗೂ ನಾವು ಗ್ಯಾಸ್ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು ಫ್ರೈ ಮಾಡ್ಕೋಬೇಕು. ಕೊನೆಯದಾಗಿ ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಗಸಗಸೆ ಹಾಕಿದ ನಂತರ ಜಸ್ಟ್ ಎರಡರಿಂದ ಮೂರು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು.
ಟೋಟಲ್ ಆಗಿ ನಮಗಿಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಮಾಡೋದಕ್ಕೆ ಐದರಿಂದ ಆರು ನಿಮಿಷ ಆಯಿತು ನೋಡಿ ಫ್ರೆಂಡ್ಸ್. ಇಷ್ಟು ಆದರೆ ಸಾಕು, ಜಾಸ್ತಿ ನಾವು ಫ್ರೈ ಮಾಡಬಾರ್ದು. ಅಂದರೆ ಕಪ್ಪಗೆ ಆಗೋ ಥರ ಫ್ರೈ ಮಾಡಬಾರ್ದು, ಅದು ಕರದಂಟು ಅಷ್ಟು ಟೇಸ್ಟ್ ಆಗೋದಿಲ್ಲ. ನೆಕ್ಸ್ಟ್ ನಾನಿಲ್ಲಿ ಎರಡು ನೂರ ಐವತ್ತು ಗ್ರಾಮ್ ಖರ್ಜೂರ ತೊಗೊಂಡಿದ್ದೀನಿ. ಬೀಜ ಇಲ್ಲದೆ ಇರುವಂಥ ಖರ್ಜೂರ ಎರಡು ನೂರ ಐವತ್ತು ಗ್ರಾಮ್ ತೊಗೊಂಡಿದ್ದೀನಿ. ಇವಾಗ ನಾವು ಏನು ಮಾಡಬೇಕಪ್ಪ ಅಂದರೆ ನೀರು ಹಾಕದೆ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು, ತುಂಬ ನುಣ್ಣಗೆ ಮಾಡಬಾರ್ದು. ಇಲ್ಲಿ ನೋಡಿ, ಈ ರೀತಿಯಾಗಿ ನಾವು ಖರ್ಜೂರ ಗ್ರೈಂಡ್ ಮಾಡ್ಕೋಬೇಕು. ಇವಾಗ ನಾನು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿ ಫ್ರೈ ಮಾಡ್ಕೋಬೇಕು. ಜಸ್ಟ್ ಎರಡರಿಂದ ಮೂರು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಫ್ರೈ ಮಾಡ್ಕೋಬೇಕು. ಕೈ ಬಿಡದೆ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಫ್ರೈ ಮಾಡ್ಕೋಬೇಕು. ಫ್ರೆಂಡ್ಸ್, ಏನಾದರೂ ಸ್ಪೆಷಲ್ ಆಗಿರುವಂಥ ಸ್ವೀಟ್ ರೆಸಿಪಿ ಶೇರ್ ಮಾಡಿದಾಗ ತುಂಬ ಜನ ಕೇಳ್ತಾ ಇರ್ತೀರಿ, ಬಟ್ಟಲು ಅಳತೆ ಇಲ್ಲ, ಕ್ವಾಂಟಿಟಿ ಕರೆಕ್ಟಾಗಿ ಹೇಳಿ ಅಂತ. ಹಾಗಾಗಿ ಇವತ್ತು ನಾನು ಕ್ವಾಂಟಿಟಿ ಕರೆಕ್ಟಾಗಿ ಹೇಳಿದ್ದೀನಿ. ತುಂಬ ಜನ ಏನು ಮಾಡ್ತೀರಿ, ವಿಡಿಯೋ ಸ್ಕಿಪ್ ಮಾಡಿ ನೋಡ್ತೀರಿ, ನಿಮಗೆ ಪರ್ಫೆಕ್ಟ್ ಅಳತೆ ಗೊತ್ತಾಗೋದಿಲ್ಲ, ಮತ್ತು ಕಮೆಂಟ್ ಹಾಕ್ತೀರಿ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಡಿಟೇಲ್ ಆಗಿ ಹೇಳಿದ್ದೀನಿ. ಖರ್ಜೂರ ಫ್ರೈ ಮಾಡಿಕೊಂಡು ಆದ ನಂತರ ಬಟ್ಟಲಿಗೆ ಹಾಕಿ ಪಕ್ಕಕ್ಕೆ ಎತ್ತಿಟ್ಟಿದ್ದೀನಿ. ನಂತರ ನಾನಿಲ್ಲಿ ಎರಡು ನೂರ ಐವತ್ತು ಗ್ರಾಮ್ ಬೆಲ್ಲ ತೊಗೊಂಡಿದ್ದೀನಿ. ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮಾತ್ರ ನೀರು ಹಾಕ್ಕೊಂಡಿದ್ದೀನಿ. ಜಾಸ್ತಿ ನೀರು ಹಾಕಬಾರ್ದು, ಜಸ್ಟ್ ಬೆಲ್ಲ ಕರಗುವಷ್ಟು ಮಾತ್ರ ನಾವು ನೀರು ಹಾಕಬೇಕು. ಇಲ್ಲಿ ನೋಡಿ, ನಮಗೆ ಪಾಕದ ಅವಶ್ಯಕತೆ ಇಲ್ಲ. ಬೆಲ್ಲ ನೀಟಾಗಿ ಕರಗಿದ ನಂತರ ಜಸ್ಟ್ ಅಂಟಂಟು ಥರ ಆಗಬೇಕು, ಅಷ್ಟು ಆದರೆ ಸಾಕು. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಕೈಯಿಂದ ಮುಟ್ಟಿದರೆ ಅಂಟಂಟು ಥರ ಆಗಬೇಕು, ಅಷ್ಟು ಆದರೆ ಸಾಕು. ಪರ್ಫೆಕ್ಟಾಗಿ ನಮಗೆ ಬೆಲ್ಲದ ಪಾಕ ರೆಡಿ ಆಗಿದೆ ಅಂತ ಗೊತ್ತಾಗುತ್ತೆ. ಬೆಲ್ಲದ ಪಾಕ ಇಷ್ಟು ಆದ ನಂತರ ಫ್ರೈ ಮಾಡಿರುವಂಥ ಡ್ರೈ ಫ್ರೂಟ್ಸ ಹಾಕ್ತಾ ಇದ್ದೀನಿ. ಗೋಡಂಬಿ, ಬಾದಾಮಿ, ಪಿಸ್ತಾ ತರಿ ತರಿಯಾಗಿ ಕುಟ್ಟಿ ಹಾಕಬೇಕು. ತುಂಬ ನುಣ್ಣಗೆ ಮಾಡಿದರೆ ಕರದಂಟು ಅನ್ನೋದು ಟೇಸ್ಟ್ ಆಗೋದಿಲ್ಲ. ನಂತರ ಹುರಿದು ಇಟ್ಟಿರುವಂಥ ಒಣ ಕೊಬ್ಬರಿ ಹಾಗೆ ಅಂಟು ಕೂಡ ಕೈಯಿಂದ ಕ್ರಷ್ ಮಾಡಿ ಹಾಕ್ಕೋಬೇಕು. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ, ಅಂಟು ಈ ರೀತಿ ಕ್ರಿಸ್ಪಿಯಾಗಿ ಹುರಿಬೇಕು. ಫ್ರೈ ಮಾಡಿರುವಂಥ ಖರ್ಜೂರದ ಪೇಸ್ಟ್ ಕೂಡ ನಾನಿಲ್ಲಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಜಸ್ಟ್ ಎರಡರಿಂದ ಮೂರು ನಿಮಿಷ ಮಾತ್ರ ನಾವು ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಹೊತ್ತು ಮಿಕ್ಸ್ ಮಾಡಬಾರ್ದು. ಇಲ್ಲಿ ನೋಡಿ, ನಾವು ಹಾಕಿರುವಂಥ ಡ್ರೈ ಫ್ರೂಟ್ಸ್, ಖರ್ಜೂರ ಪ್ರತಿಯೊಂದು ನೀಟಾಗಿ ಮಿಕ್ಸ್ ಆಗಬೇಕು, ಒಂದಕ್ಕೊಂದು ಅಂಟ್ಕೊಳ್ಬೇಕು. ಆ ರೀತಿ ನಾವು ಕೈ ಬಿಡದೆ ಮಿಕ್ಸ್ ಮಾಡ್ಕೋಬೇಕು. ಜಸ್ಟ್ ಎರಡರಿಂದ ಮೂರು ನಿಮಿಷ ಮಾತ್ರ ನಾವು ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡು ಆದ ನಂತರ ನಾನಿಲ್ಲಿ ಕೊನೆಯದಾಗಿ ನಾಲ್ಕು ಏಲಕ್ಕಿ ಕೂಡ ಕ್ರಷ್ ಮಾಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಮಗೆ ನೀಟಾಗಿ ರೆಡಿಯಾಗಿದೆ. ಕರದಂಟು ಅನ್ನೋದು ತುಂಬಾ ಸ್ಪೆಷಲ್ ಆಗಿರುವಂಥ ಸ್ವೀಟ್ ಇದು. ಬೇಕರಿಯಲ್ಲಿ ತುಂಬಾ ದುಬಾರಿ ಬೆಲೆಗೆ ಸಿಗುವಂಥ ಸ್ವೀಟ್ ಇದು. ಹಾಗಾಗಿ ನಾವು ಮನೆಯಲ್ಲೇ ಪರಿಶುದ್ಧವಾಗಿ ಈ ರೀತಿ ಕರದಂಟು ಮಾಡಿಕೊಂಡ್ರೆ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಇಲ್ಲಿ ನೋಡಿ, ದೊಡ್ಡ ಪ್ಲೇಟಿಗೆ ತುಪ್ಪ ಹಚ್ಚಿ ಇಟ್ಟಿದ್ದೆ. ರೆಡಿ ಮಾಡಿರುವಂಥ ಕರದಂಟು ಹಾಕ್ತಾ ಇದ್ದೀನಿ. ಪ್ಲೇಟಿಗೆ ಕರದಂಟು ಹಾಕಿದ ನಂತರ ಸ್ಪೂನ್ನಿಂದ ನೀಟಾಗಿ ಒಂದೇ ಸಮವಾಗಿ ಮಾಡಬೇಕು. ಇವತ್ತು ನಾನು ಸ್ಪೆಷಲ್ಲಾಗಿ ನನ್ನ ಮಗಳಿಗೋಸ್ಕರ ಮಾಡ್ತಾ ಇದ್ದೀನಿ. ತುಂಬಾ ಆರೋಗ್ಯಕರವಾದ ರೆಸಿಪಿ ಇದು. ಪದೇ ಪದೇ ಬೇಕ್ರಿಯಿಂದ ತರೋದು ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಮನೆಯಲ್ಲೇ ನಾವು ಶುದ್ಧವಾಗಿ ನಮಗೆ ಬೇಕಾದಷ್ಟು ಐಟಮ್ಸ್ ಎಲ್ಲ ಹಾಕಿ ನಾವು ಈ ರೀತಿ ರುಚಿ ರುಚಿಯಾಗಿ ಕರದಂಟು ಮಾಡಬಹುದು. ಸ್ಪೂನ್ನಿಂದ ಒತ್ತಿ ನೀಟಾಗಿ ಮಾಡಿಕೊಂಡು ಆದ ನಂತರ ಬಟ್ಟಲಿನಿಂದ ನಾನು ಈ ರೀತಿ ನೈಸಾಗಿ ತೀಡಿ ರೆಡಿ ಮಾಡ್ಕೊಂಡಿದ್ದೀನಿ. ಐದು ನಿಮಿಷ ಬಿಟ್ಟು ಈ ರೀತಿ ನಾನು ಚಾಕುವಿನಿಂದ ಪೀಸ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕರದಂಟು ಕಟ್ ಮಾಡ್ತಾ ಇದ್ದಾಗಲೇ ನನ್ನ ಮಗಳು ತಿಂದು ಟೇಸ್ಟ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ಲು ನೋಡಿ ಫ್ರೆಂಡ್ಸ್. ನೀವು ಈ ರೆಸಿಪಿ ಟ್ರೈ ಮಾಡಿ ಯಾವ ರೀತಿ ಆಗುತ್ತೆ ಅಂತ ನನಗೆ ಕಮೆಂಟ್ ಹಾಕಿ. ಕೈಗೂ ಕೂಡ ಅಂಟೋದಿಲ್ಲ, ಹಾಗೆ ನಾವು ಹಾಕಿರುವಂಥ ಡ್ರೈ ಫ್ರೂಟ್ಸ್ ಎಲ್ಲ ಕ್ರಿಸ್ಪಿಯಾಗಿ ಹಾಗೆ ಇರ್ತವೆ, ಮೆತ್ತಗೆ ಕೂಡ ಆಗೋದಿಲ್ಲ. ಡಬ್ಬದಲ್ಲಿ ಹಾಕಿ ನೀಟಾಗಿ ಸ್ಟೋರ್ ಮಾಡಿ ಇಡಿ. ಒಂದು ತಿಂಗಳು ಇಟ್ಟರೂ ಹಾಳಾಗೋದಿಲ್ಲ. ಪ್ರತಿದಿನ ಬೆಳಗ್ಗೆ ಒಂದೊಂದು ತಿಂತಾ ಬಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮಕ್ಕಳಿಂದ ಹಿಡಿದು ಎಲ್ಲ ವಯಸ್ಸಿನವರು ತಿನ್ನಬಹುದು. ಗರ್ಭಿಣಿಯರು, ಬಾಣಂತಿಯರಿಗಂತೂ ತುಂಬಾ ಒಳ್ಳೆಯದು. ನಾನಂತೂ ಏನೇ ಸ್ವೀಟ್ ಬೇಕಾದರೂ ಮನೆಯಲ್ಲೇ ರೆಡಿ ಮಾಡ್ತೀನಿ ನೋಡಿ ಫ್ರೆಂಡ್ಸ್, ಜಾಸ್ತಿ ಬೇಕರಿಯಿಂದ ತರೋದಿಲ್ಲ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಹೇಗನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಎಲ್ಲರಿಗೂ ಧನ್ಯವಾದಗಳು.